ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಕಾರ್ತಿಕ್. ಮಂತ್ರಮಾಲಾ ಚೈತನ್ಯದ ಹದಿನೈದನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನಾನು ತಂದಿರೋ ಟಾಪಿಕ್ ಏನಪ್ಪಾ ಅಂದರೆ, how to prepare for our examination and how to become score high marks in our examination. ಹೌದು, ನಾವು ನಮ್ಮ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಹೇಗೆ ಪ್ರಿಪೇರ್ ಆಗಬೇಕು ಮತ್ತು ನಮ್ಮ ಪರೀಕ್ಷೆಯಲ್ಲಿ ಹೆಚ್ಚು ಹೆಚ್ಚು ಅಂಕಗಳನ್ನು ತಗೊಬೇಕು ಅಂದರೆ ನಾವು ಹೇಗೆ ಹೇಗೆ ಪ್ರಿಪೇರ್ ಆಗಬೇಕು. ನಾನು ನನ್ನ ಪರೀಕ್ಷೆಯಲ್ಲಿ ಹೆಚ್ಚು ಮಾರ್ಕ್ಸನ್ನು ತಗೊಳಕ್ಕೆ ಒಂದು ಐದು ಆರು ಸ್ಟ್ರಾಟಜಿಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಸ್ಟ್ರಾಟಜಿ ಏನಪ್ಪ ಅಂದರೆ, solving the previous year question papers. ಹೌದು, ಇದು ನನ್ನ ನನ್ನ ಜೊತೆ ಆಗಿದ ಒಂದು ಅನುಭವ ಏನಂದರೆ, ನಾನು ಸೆವೆಂತಲ್ಲಿದ್ದಾಗ ನನ್ನ ಫ್ರೆಂಡ್ನ ಅಣ್ಣ, ಅಂದರೆ ಅವರು ಟೆಂತ್ನ ಓದ್ತಿದ್ರು. ಅವರ ಅಣ್ಣ ಬರೀ ಕಾಲ ಕಳೀತಿದ್ರು, ಓದ್ತಿರ್ಲಿಲ್ಲ. ಬರೀ ಸ್ಪೋರ್ಟ್ಸು ಅದು ಇದು ಅಂತಲೇ ದಿನ ಫುಲ್ಲು ಕಾಲ ಕಳೀತಿದ್ರು. ಆದರೆ ಓದ್ತಿರ್ಲಿಲ್ಲ. ನಾವು ಅಂದ್ಕೊಂಡಿದ್ವು ಅವ ಅಣ್ಣ ಪಾಸ್ ಆಗಲ್ಲ, ಫೇಲ್ ಆಗ್ತಾರೆ ಅಂತ ಅಂದ್ಕೊಂಡಿದ್ವು. ಆದರೆ ಅವನ್ ಟೆಂತ್ ಮುಗೀತು, ರಿಸಲ್ಟು ಬಂತು. ಆದರೆ ಅವಣ್ಣ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿತ್ತು. ನಾನು ಕೇಳಿದೆ ನಮ್ಮ ಫ್ರೆಂಡ್ನ, ನಿಮ್ಮ ಅಣ್ಣ ಫೇಲ್ ಆಗ್ತಾನೆ ಅಂತ ಅಂತಿದ್ರು, ಹೇಗೆ ಪಾಸ್ ಆದ ಅಂತ ಕೇಳಿದೆ. ಅವಾಗ ಅವನು ಹೇಳ್ದ, ನಮ್ಮ ಅಣ್ಣ ಕಳೆದ ಏಳು ಎಂಟು ವರ್ಷದ ಕ್ವಶನ್ ಪೇಪರ್ನ ತಗೊಂಡು ಸಾಲ್ವ್ ಮಾಡ್ದ. ಅದರಿಂದ ಅವನಿಗೆ ಗೊತ್ತಾಯ್ತು ಯಾವ್ಯಾವ ರಿಪೀಟೆಡ್ ಕ್ವಶನ್ಸ್ ಮತ್ತೆ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ಯಾವು ಅಂತ ಗೊತ್ತಾಯ್ತು. ಅವನ್ನೆಲ್ಲ ಮಾರ್ಕಂಡ್ ಮಾರ್ಕ್ ಮಾಡ್ಕೊಂಡು ಅವನು ಓದಿದ್ರಿಂದ ಅವನಿಗೆ ಮಾರ್ಕ್ಸ್ ಜಾಸ್ತಿ ಬಂತು. ಹೌದು, ನಾವು ಕಳೆದ ಏಳೆಂಟು ವರ್ಷದ ಪೇಪರ್ಗಳನ್ನು ಸಾಲ್ವ್ ಮಾಡೋದ್ರಿಂದ ನಮಗೆ ಪ್ರೀವಿಯಸ್ ರಿಪೀಟೆಡ್ ಕ್ವಶನ್ಸ್ ಯಾವುವು ಅಂತ ಗೊತ್ತಾಗ್ತವೆ ಮತ್ತು ಇಂಪಾರ್ಟೆಂಟ್ ಕಂಟೆಂಟ್ಸ್ ಯಾವುವು ಅಂತ ಗೊತ್ತಾಗ್ತವೆ. ಅವನ್ನೆಲ್ಲ ನಾವು ಮಾರ್ಕ್ ಮಾಡ್ಕೊಂಡು ಹೋದಿದ್ರೆ ನಮಗೆ ಸ್ಕೋರಿಂಗ್ ಹೆಚ್ಚು ಆಗುತ್ತೆ. ಎರಡನೇ ಸ್ಟ್ರಾಟಜಿ ಏನಪ್ಪಾ ಅಂದರೆ, ಪ್ಲಾನ್ ಬಿಫೋರ್ you start. ಅಂದರೆ ನಾವು ಈಗ ರಾಜರುಗಳು, ಮಹಾರಾಜರುಗಳು ಯುದ್ಧ ಮಾಡೋದಕ್ಕೂ ಮುಂಚೆನೆ ಫಸ್ಟೇ ಪ್ಲಾನ್ ಮತ್ತೆ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡಿರ್ತಾರೆ. ಅದರಿಂದ ಏನಾಗುತ್ತೆ ಅಂದ್ರೆ ಎಫೆಕ್ಟ್ ಜಾಸ್ತಿ ಆಗುತ್ತೆ. ನಾವು ಓ ಫಸ್ಟ್ ನಾವು ಓದ್ ಫಸ್ಟಿಂದ ಓದಕ್ ಸ್ಟಾರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಫಸ್ಟ್ ನಾವು ಎಕ್ಸಾಮಿಗೆ ಇನ್ನ ಎಷ್ಟು ದಿವಸ ಇದೆ ಅಂತ ಕೌಂಟ್ ಮಾಡ್ಕೋಬೇಕು. ಮತ್ತೆ ಹೇಗೆ ಹೇಗೆ ಓದ್ಬೋದು, ಯಾವ್ಯಾವ ಕಂಟೆಂಟ್ನ ಎಷ್ಟೆಷ್ಟು ದಿವಸ ಓದ್ಬೋದು ಅಂತ ಪ್ಲಾನ್ ಮಾಡ್ಕೋಬೇಕು. ನಾವು ಕಮ್ಮಿ ಅಂದ್ರೂ ನಮ್ಮ ಸಿಲೆಬಸ್ನ ಮೂರ್ ಸತಿ ರಿವೈಸ್ ಮಾಡೋದ್ರಿಂದ ಅದು ನಮ್ಮ ತಲೆಯಲ್ಲಿ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಇದರಿಂದ ನಮ್ಮ ತಲೆಯಲ್ಲಿ ಚೆನ್ನಾಗಿ ಮರ್ತೋಗಲ್ಲ ಅದು. ಎಕ್ಸಾಮ್ ಬೇಗ ಬೇಗ ಜ್ಞಾಪನ ಬರುತ್ತೆ. ಮತ್ತೆ ಮೂರನೇ ಸ್ಟ್ರಾಟಜಿ ಏನಪ್ಪಾ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ರೂಲ್. ಈ ಟ್ವೆಂಟಿ ಫೋರ್ ಅವರ್ಸ್ ರೂಲ್ ಏನಂತ ಅಂದ್ರೆ, ನಾವು ದಿನದ ಇಪ್ಪತ್ನಾಲ್ಕು ಗಂಟೆನೂ ವೇಸ್ಟ್ ಮಾಡಂಗಿಲ್ಲ, ಇಪ್ಪತ್ನಾಲ್ಕು ಗಂಟೆನೂ ಯೂಸ್ ಮಾಡಬೇಕು. ಅದರಲ್ಲಿ ಫಸ್ಟ್ ನಾವು ಐದರಿಂದ ಆರು ಗಂಟೆ ನಿದ್ದೆ ಮಾಡಬೇಕು. ಅವಾಗ ನಮಗೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಮತ್ತೆ ನಾವು ಕಷ್ಟ ಇರೋ ಸಬ್ಜೆಕ್ಟ್ನ ಫಸ್ಟ್ ಓದಬೇಕು ಮತ್ತೆ ಈಸಿ ಇರೋ ಸಬ್ಜೆಕ್ಟ್ನ ಲಾಸ್ಟ್ ಓದಬೇಕು. ಯಾಕಪ್ಪ ಅಂದ್ರೆ ಫಸ್ಟ್ ನಾವು ಓದ್ಬೇಕಾದ್ರೆ ನಮ್ಮ ಕಾನ್ಸಂಟ್ರೇಷನ್ ಲೆವೆಲ್ ಜಾಸ್ತಿ ಇರುತ್ತೆ ಮತ್ತೆ ಲಾಸ್ಟಿಗೆ ಹೋಗ್ತಾ ಹೋಗ್ತಾ ಕಮ್ಮಿ ಆಗ್ತಾ ಹೋಗುತ್ತೆ. ಅದರಿಂದ ನಾವು ಫಸ್ಟ್ ಕಷ್ಟ ಇರೋ ಸಬ್ಜೆಕ್ಟ್ನೇ ಓದಿದ್ರು ಕೂಡ ನಮಗೆ ಅದು ಚೆನ್ನಾಗಿ ಜ್ಞಾಪಕ ಇರುತ್ತೆ ಮತ್ತೆ ಅರ್ಥ ಆಗುತ್ತೆ. ಮತ್ತೆ ಲಾಸ್ಟಿಗೆ ಕಷ್ಟ ಇರೋ ಸಬ್ಜೆಕ್ಟ್, ಲಾಸ್ಟಿಗೆ ಈಸಿ ಇರೋ ಸಬ್ಜೆಕ್ಟ್ ಓದಿದ್ರು ನಮ್ಮ ಕಾನ್ಸಂಟ್ರೇಷನ್ ಕಮ್ಮಿ ಇದ್ರು ನಮಗೆ ಅದು ಈಸಿ ಇರೋದ್ರಿಂದ ಅರ್ಥ ಆಗುತ್ತೆ.
ಮತ್ತೆ ನಾಲ್ಕನೇ ಸ್ಟ್ರಾಟಜಿ ಏನಪ್ಪಾ ಅಂದ್ರೆ prepare prepare for the last day. ನಾವು ಎಕ್ಸಾಮ್ನ ಹಿಂದಿನ ದಿನ ಹೇಗೆ ಓದಬೇಕು ಅಂದ್ರೆ ಅಂದ್ರೆ ನಾವು ಇಂಪಾರ್ಟೆಂಟ್ ಕಂಟೆಂಟ್ಸ್ಗಳನ್ನ ಮಾತ್ರ ಓದಬೇಕು. ಯಾಕೆ ಅಂದ್ರೆ ಫುಲ್ಲು ನಾವು ಟೆಕ್ಸ್ಟ್ ಬುಕ್ನ ಲೈನ್ ಬೈ ಲೈನ್ ಓದ್ಕೊಂಡು ಹೋದ್ರೆ ಅದು ಆಗಲ್ಲ. ಬರೀ ಅರ್ಧಂಬರ್ಧ ಸಿಲೆಬಸ್ ಓದಂಗಾಗುತ್ತೆ, ಮತ್ತೆ ಮುಗಿಯಲ್ಲ ಅದು ಸಿಲೆಬಸ್. ಅದರಿಂದ ನಾವು ಫಸ್ಟ್ ಇಂಪಾರ್ಟೆಂಟ್ ಕಂಟೆಂಟ್ಸ್ನ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಎಕ್ಸಾಮ್ ಹಿಂದಿನ ದಿವಸ ಅದನ್ನ ಓದ್ಬಿಟ್ಟು ಸ್ಕೋರಿಂಗ್ ಚೆನ್ನಾಗಿ ಮಾಡ್ಕೋಬಹುದು. ಯಾ ಮತ್ತೆ ನಾವು ರಿವೈಸ್ ಮಾಡ್ಕೋಬೇಕು. ದಿನ ಎಕ್ಸಾಮ್ನ ಹಿಂದಿನ ದಿವಸ ಮನಿಕಬೇಕಾದ್ರೆ ಇಡೀ ಸಿಲೆಬಸ್ನ ನಾವು ಒಂದ್ಸತಿ ರಿವೈಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ತಲೆಯಲ್ಲಿ ಏಯ್ಟಿ ಪರ್ಸೆಂಟ್ ಆಫ್ ಕಂಟೆಂಟ್ ಮತ್ತೆ ಜ್ಞಾಪಕಕ್ಕೆ ಬರುತ್ತೆ. ಅದರಿಂದ ನಮಗೆ ಸ್ಕೋರ್ ಮಾಡಕ್ಕೆ ಈಸಿ ಆಗುತ್ತೆ. ಮತ್ತೆ ಫೈನಲಿ ನಾವು ಲಾಸ್ಟಿಗೆ solving the question paper in exam hall. ನಾವು ಎಕ್ಸಾಮ್ ಹಾಲಿಗೆ ಹೋದಾಗ ಟೆನ್ಷನ್ ಮಾಡ್ಕೋಬಾರ್ದು. ಫಸ್ಟು ರಿಲ್ಯಾಕ್ಸೇಷನ್ ಇಂದ ಇರಬೇಕು. ಕ್ವಶನ್ ಪೇಪರ್ ಕೊಟ್ಟಿದ ತಕ್ಷಣ ಬೇಗ ಬೇಗ ಬರ್ದ್ಬಿಟ್ಟು ಒಂದ್ ಕಡೆಯಿಂದ ಕ್ವಶನ್ ಪೇಪರ್ ಓದಲ್ಲಿ ಬೇಗ ಬೇಗ ಬರೆಯೋದ್ರಿಂದ ನಮಗೆ ಮುಂದೆ ಏನೈತೆ, ಯಾವ ಕಷ್ಟದ ಕ್ವಶನ್ ಐತೆ ಅಂತ ಮ- ಬ- ಭಯ ಆಗುತ್ತೆ. ಅದ್ರ ಬದಲು ನಾವು ಕ್ವಶನ್ ಪೇಪರ್ ಕೊಟ್ಟಾಗ ಕಾಮ್ ಆಗಿದ್ದು ಫುಲ್ ಕ್ವಶನ್ ಪೇಪರ್ನ ಒಂದ್ಸತಿ ಓದಿ ಆಮೇಲೆ ಸ್ಟಾರ್ಟ್ ಬರೆಯಕ್ಕೆ. ಫಸ್ಟ್ ನಮಗೆ ಯಾವ್ಯಾವ ಕ್ವಶನ್ ಗೊತ್ತೈತೆ ಆ ಕ್ವಶನ್ ಬರೆಯೋದ್ರಿಂದ ನಮಗೆ ಟೈಮ್ ಉಳಿಯುತ್ತೆ. ಮತ್ತೆ ಗೊತ್ತಿಲ್ದಿರೋ ಕ್ವಶನ್ನ ನಾವು ನಿಧಾನಕ್ಕೆ ಯೋಚನೆ ಮಾಡಿ ಬರಿಬೋದು. ಆ ಗೊತ್ತಿಲ್ದಿರೋ ಟಾಪಿಕ್ ಗೊತ್ತಾಗ್ಲಿಲ್ಲ ಅಂದ್ರೂ ಅದಕ್ಕೆ ರಿಲೇಟೆಡ್ ಆಗಿರೋ ಟಾಪಿಕ್ ಬರೆಯೋದ್ರಿಂದ ಒಂದು ಅರ್ಧ ಮಾರ್ಕ್ಸ್ ಆದ್ರೂ ಸಿಗುತ್ತೆ. ಈ ಸ್ಟ್ರಾಟಜೀಸ್ಗಳನ್ನ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕೋರಿಂಗ್ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇಷ್ಟು ಮಾತನ್ನ. ಧನ್ಯವಾದಗಳು.